ಬಾಯ್ ಮುಚ್ಚು. ಹ್ಞೂ. ಜಗತ್ತಿನ ಅತ್ಯಂತ ವೇಗದ ಪಕ್ಷಿ ಯಾವುದು? ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮೇಡಮ್ ಸ್ವಾಗತ. ಹಾಯ್ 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 ಮಾಡು. ಅಲ್ಲಲ್ಲಲ್ಲಲ್ಲಲ್ಲ. ಏನು ಮಾತಾಡ್ತೀ? ನೀ ಮಾತಾಡೋದು ಅಲ್ಲದು, ನಾ ಮಾತಾಡೋದು. ಹಲೋ ಅನು. ಸಂಶೋಧಕಿ ಸರಿ, ಸಂಶೋಧಕಿ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳ್ತಿ? ನಿನಗೆ ಕೇಳಲ್ಲ. ತಮ್ಮಲ್ಲಿ ನೋಡಿರುವಂತೆ ಸ್ನೇಹಿತರೆ, ಅತ್ಯಂತ ವೇಗದ ಪಕ್ಷಿ, ಜಗತ್ತಿನ ಅತ್ಯಂತ ವೇಗದ ಪಕ್ಷಿ ಯಾವುದು? ಈ ಒಂದು ವ್ಲಾಗಿನಲ್ಲಿ ಇದೊಂದು ಪ್ರಶ್ನೆಯಾಗಿರುತ್ತದೆ. ಇದಕ್ಕೆ ಉತ್ತರನೂ ನಾನೇ ಹೇಳ್ತೀನಿ ಸ್ನೇಹಿತರೆ, ಗೊತ್ತಿರೋರು ಕಮೆಂಟ್ ಮಾಡಿ. ಪೆರೆಗ್ರಿನ್ ಫಾಲ್ಕನ್ ಅಂತಕ್ಕಂಥ ಪಕ್ಷಿ ಅತ್ಯಂತ ವೇಗದ ಪಕ್ಷಿಯಾಗಿದೆ. ಇದು ಗಂಟೆಗೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ಗಿಂತ ಹೆಚ್ಚು ಹಾರಾಡ್ತದೆ, ಸ್ಪೀಡಾಗಿ ಓಡ್ತದೆ, ಓಡ್ತಲ್ಲ ಹಾರ್ತದೆ. ನೀ ಎಷ್ಟು ಕಿಲೋಮೀಟ್ರ್ ಹೋಗ್ತಾವ ಪ್ರತಿ ಗಂಟೆಗೆ? ಬೇಡ ಬೇಡ, ನೀವು ಹೋಗೋದು ಬೇಡ. ಹೋದಾಗ ಒಂದು ಬರೀ ಬೀಳದೆ ಮಾಡ್ತಿ. ಟುಣುಕ್ ಅಂತ ಹೋಗೋದು, ಟುಣುಕ್ ಅಂತ ಬೀಳೋದು. ಹೇಳು, ಟೈಮಿಗೆ ಅದು ಹೇಳು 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 ಸಾಕು. ಬೀಳ್ತಿ ಯಪ್ಪ ಯಪ್ಪ, ಬೀಳ್ತಾ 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 ಬೀಳ್ತಾ.
ನೂರು ರೂಪಾಯಿ, ನೂರು ರೂಪಾಯಿ. ಸಣ್ಣ ಡಬ್ಬ, ಸಣ್ಣ ಡಬ್ಬ, ದೊಡ್ಡ ಡಬ್ಬ, ಡಬ್ಬ ಡಬ್ಬ, ನೂರು ರೂಪಾಯಿ, ನೂರು ರೂಪಾಯಿ.
ಹಾಂ, ದೊಡ್ಡ ಡಬ್ಬ ಸಣ್ಣ ಡಬ್ಬ.
ಹ್ಞೂ.
ಹ್ಞೂ. ರೊಟ್ಟಿ ಮಾಡತ್ತಾಳೆ ಮಾವು ಎದ್ದು ತಿರುಗಿ. ನೀ ಏನು ಮಾಡ್ತಿದ್ದಿ? ಈಗ ಎದ್ದಿದಿ. ಹ್ಞೂ ಸ್ನೇಹಿತರೆ, ಭಾಳ ತಿಂಗಳಿಂದ ಒಂದು ಮೂರ್ನಾಲ್ಕು ತಿಂಗಳಾಯಿತು ವಿಡಿಯೋನೇ ಮಾಡಿದ್ದಿಲ್ಲ. ಇವತ್ತು ಕಲಬುರಗಿಯಲ್ಲಿ ಮೊದಲ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ, ಇದು ಮೊದಲ ವ್ಲಾಗ್. ಅನ್ನ
ಕೌದಿ ಜಾಡ್ಸಿ ಕೌದಿ ತೆಗಿರಿ ಮೊದಲು.
ಕೌದಿ ಅಂತ ತೆಗಿಯೋ ವಚ್ಚನು. ಕೌದಿ ತೆಗಿ, ಕೌದಿ ತೆಗಿ.
ಚೂರು ಹೊರಗೆ ಹಾಕ್ಬೇಕು. ಹೊಚ್ಕೋದ್ ಕೌದಿ ತೊಯ್ಲಾರ್ದು.
ನೋಡಿ ಫ್ರೆಂಡ್ಸ್, ಇವಳಿಗೆ ಆಫ್ ಆಗಿರೋ ಮೈಕ್ ಕೊಟ್ಟರೆ ನಡೆಯಲ್ಲಂತ. ಇದು ಆಫ್ ಆಗಿರೋ ಮೈಕ್ ಇದು ವಲ್ಲತ್ತ, ಇದು ಆನ್ ಆಗಿರೋದು ಇದು ಬೇಡತ್ತ, ಇದು ಕೊಟ್ರೆ ತಗೊಳಲ್ಲ ಈಗ. ಈಗ ಹಾಂ, ಲೈಟ್ ನೋಡ್ತಾ ಹೊಡಿ, ಅದಕ್ಕೆ ಲೈಟ್ ನೋಡ್ತಾ ಹೊಡ್ರಿ.
ನಡೀತದ ನಡೀತಲ್ಲ. ಲೈಟ್ ಚಾಲು ಮಾಡಕತ್ತಾಳ, ಚಾಲು ಮಾಡತ್ತಾಳ, ಚಾಲು ಮಾಡತ್ತಾಳ. ಇದು ಕೊಡ ಅಂತೇಳಿ ಡ್ಯೂಟಿಗೆ ಹೋಗ್ಬೇಕು ಚುನಾವಣಾ. ಹಲವು ದಿನಗಳಿಂದ ವಿಡಿಯೋ ಮಾಡೋದಕ್ಕೆ ರೀಸನ್ ಏನಪ್ಪ ಅಂತಂದ್ರೆ ಸ್ನೇಹಿತರೆ, ಸ್ವಲ್ಪ ಕಲಬುರಗಿ ಬಂದು ಮೊದಲ ನಮ್ಮ ಊರಾಗಿದ್ದೆವು, ಈಗ ಕಲಬುರಗಿ ಬಂದ ಸಂಬಂಧ ಕೆಲಸ ಹುಡುಕಾಡೋ ಟೆನ್ಷನ್ನಾಗ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಳು ವಿಡಿಯೋ ಮಾಡೋಕ್ಕೆ ಬರ್ತಿರಲಿಲ್ಲ. ಇವತ್ತು ಸ್ವಲ್ಪ ಯಾಕೋ ಸೈಲೆಂಟ್ ಆಗಿದ್ದರು, ಅದಕ್ಕಲ್ಲೇ ವ್ಲಾಗ್ ಮಾಡ್ತಿದ್ದೀನಿ. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನು ಮಾಡತ್ತಿ ಚಿನ್ನು? ನಿನ್ನ ಕಿತಾಪತಿ ತಾ ಯಾವ್ದು ಕೊಡ್ತಿ? ನಿನ್ನ ಕೈಯಾಗ ಮೈಕ್ ಹಿಡ್ಕೊಂಡಿದ್ದೀ, ನಾ ಹೆಂಗೆ ಮಾತಾಡಲಿ? ವಾಯ್ಸ್ ಕ್ಲಿಯರ್ ಬರ್ತದೋ ಇಲ್ಲೋ?
ಗರೀಬ್ ಅವತ್ತ
ಹ್ಞೂ
ಬಿ ಎಸ್ ಸಿ ಮುಗಿಸಾಳಕಿ. ನಮ್ಮ ನೋಡಾಳ ನಿಂಗೆ.
ಅಗಳ ಹೆಂಗಲ್ಲ ಚಿನ್ನು? ಬೆಲ್ಲ ಬೆಲ್ಲ ಬೆಲ್ಲ
ಅಲ್ಲ ಬೆಲ್ಲ ಅಲ್ಲ ಬೆಲ್ಲ
ಇಲ್ಲ, ಬೆಲ್ಲ ಇಲ್ಲ ಅದ.
ಅಲ್ಲ ಬೆಲ್ಲ ಬೆಲ್ಲ ಅಲ್ಲ.
ಇವತ್ತಿನ ಊಟ ಚಿನ್ನು ರೊಟ್ಟಿ ಉಣ್ತ್ಯಾ? ರೊಟ್ಟಿ ಉಣ್ತಿ? ರೊಟ್ಟಿ ಪಲ್ಯ, ರೊಟ್ಟಿ ನುಚ್ಚಿಬ್ಯಾಳಿ ಉಣ್ತಿ? ಹ್ಞೂ
ಆ ಮೆಂತಿ ಪಲ್ಯ ತೊಳೆದಿಟ್ಟಿನಿ, ತೊಗೊಂಡ್ ತಿನ್ನು ಬಡ ಬಡ.
ಎಲ್ಲಿ
ನಾ ಬುಡಕ್ ಬರತ್ನಾಗ ಅಂತ ಸಂಡೆ ದಿನ ಮೆಂತಿ.
ಊಟ ಮಾಡ್ತೀನಿ ನೀನು? ಬಾ ಬಾ, ಊಟ ಮಾಡತ್ ಬಾ. ಏನು ಯಾರ ಇಲ್ಲಿ?
ಚಿನ್ನು ಎಷ್ಟು ಬದಮಾಶ ಗೊತ್ತು.
ಯಾರು ನೋಡತ್ತಾರೋ ನಿನಗಲ್ಲಿ? ನೀ ಯಾರು ನೋಡತ್ತಾರ ನೋಡು, ಯಾರು ನೋಡತ್ತಾರ?
ಆ
ಟಾಟಾ ಮಾಡೋರಿಗೆ. ಹಾಂ, ಹಾಯ್ ಮಾಡು, ಹಾಯ್.
ಕೈ ಕಟ್ಟು ಬಾಯಿ ಮುಚ್ಚು,
ಕೈ ಕಟ್ಟತ್ ನೋಡಿ, ಕೈ ಕಟ್ಟು,
ಕೈ ಕಟ್ಟು ಬಾಯಿ ಮುಚ್ಚು,
ಕೈ ಕಟ್ಟು, ಕೈ ಕಟ್ಟು ನೋಡಮ್ಮ ಹೆಂಗೆ ಕಾಣ್ತಿ.
ಬಾಯಿ ಮುಚ್ಚು.
ಬಾಯ್ ಮುಚ್ಚು. ಹ್ಞೂ, ವೆರಿ ಗುಡ್. ಸ್ಕೂಲಿಗೆ ಹೋಗ್ತಿಲ್ಲ?
ಹ್ಞೂ
ಹಾಂ, ಸ್ಕೂಲಿಗೆ ಹೋಗ್ತೀವಲ್ಲ?
ಹ್ಞೂ ಹ್ಞೂ
ಅಲ್ಲಿ ತಿಕ್ಕೋತಿ, ಅಲ್ಲಿ ಹೆಂಗೆ ತಿಕ್ಕೋತಾರ?
ಹೋತಾಳತ್ತ.
ಹಂಗೆ ತಿಕ್ಕೋತಾರ.
ಚಿ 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 ಚಿ
ಚಿ ಚಿ ಚಿ. ನಾವು ಬೆಳಗ್ಗೆನೆ ತಿಕ್ಕೊಂಡಿವ.
ಮೈ
ಜಳಕ ಮಾಡಿದಿ? ಹ್ಞೂ.
ಊಟ ಮಾಡಿದಕ್ಕೆ.
ಊಟ ಊಟ ಮಾಡಿದಿ? ಊಟ ಊಟ ಊಟನೂ ಮಾಡಿಲ್ಲ? ಇಲ್ಲ, ಊಟ ಮಾಡಿಲ್ಲ.
ನಾಳೆಗೆ ತೋರಿಸ್ತಾವಳ.
ಸಾಕು, ಟಾಟಾ ಮಾಡು, ಬಾಯ್. ಪಾಪ ಹೋಯ್ತು. ಎಲ್ಲೋಯ್ತು ಪಾಪ? ಅಲ್ಲದ. ನೀ ಏನಿದೆ? ನೀನು ಪಾಪ ಅಲ್ಲ? ನೀ ಪಾಪ ಅಲ್ಲ? ಈಗ ಹೊಡಿ, ಕ್ಲಾಪ್ಸ್ ಹೊಡಿ, ಕ್ಲಾಪ್ಸ್ ಹೊಡಿ. ನಿನ್ನ ಹೆಸರೇನು ಚಿನ್ನು? ನಿನ್ನ ಹೆಸರೇನು? ಹಾಂ, ನಿನ್ನ ಹೆಸರೇನು? ರಿಷಾ. ರಿಷಾ, ರಿಷಾ ಇಲ್ಲ ಇಲ್ಲ ರಿಷಾ ಕೈ ಕಟ್ಟಾಳ. ಪಪ್ಪ ಇಲ್ಲ? ಪಪ್ಪ ಇವ ಇವ ಏನ ಇಟ್ಲೆ ಮಾಡ್ತಾ ಅಂತ. ಹ್ಞೂ, ನಿಮ್ಮ ಮಮ್ಮಿ ಇಲ್ಲ? ನಿಮ್ಮ ಮಮ್ಮಿ ಇಲ್ಲ? ಅಲ್ಲ ಮಮ್ಮಿ, ಮಮ್ಮಿ ಇಲ್ಲ. ಪಪ್ಪ ಇಲ್ಲನ? ಪಪ್ಪ ಇಲ್ಲ ಪಪ್ಪ ಅಲ್ಲಿ ಮೊಬೈಲ್ನಾಗ ಕಾಣತ್ತನ. ಹ್ಞೂ ಹ್ಞೂ ಬೂ ಕೊಡ್ತೀ? ಬೂ ಎಲ್ಲಿ ಕೊಡ್ತಿ? ಬೂ ಎಲ್ಲಿ? ಬೂ ಕೊಡು, ಬೂ ಕೊಡು ಒಂದು ದಿವಸಕ್ಕೆ. ನೀರು ಕೊಡ್ತಾನೆ ನೀರು.
ನಿಮ್ಮ ಮಗಳಿಲ್ಲ ಆಡ್ದೋಟೆಪ್ಪ.
ಓಕೆ ಫ್ರೆಂಡ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀವಿ. ಬಾಯ್. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ, ನೆಕ್ಸ್ಟ್ ವ್ಲಾಗಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್. ನಮಸ್ಕಾರ, ಧನ್ಯವಾದಗಳು ಈ ವಿಡಿಯೋ ನೋಡೋದಕ್ಕಾಗಿ.
ಹ್ಞೂ.